ಸ್ನೇಹಿತರೆ, ಇಂದಿನ ಹಾರ್ವೆಸ್ಟಿಂಗ್ ಎಷ್ಟಪ್ಪ ಅಂತ ಹೇಳಿದ್ರೆ ಸುಮಾರು ಮುನ್ನೂರೈವತ್ತು ಕೆ ಜಿ ಅಷ್ಟು ಸಿಕ್ಕಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು, ಕ್ರೇಟ್ಗಳಿಗೆ ಫಸ್ಟು ಕಂಪ್ನಿ ಆರ್ಡ್ರಿಗೆ ಕೊಯ್ದುಬಿಟ್ಟೆ. ಸೊ ಕಂಪ್ನಿ ಆರ್ಡ್ರ್ ಕೊಯ್ಯೋವಾಗ ಏನಪ್ಪ ಅಂತ ಹೇಳಿದ್ರೆ ಒಂದೊಂದು ಕಾಯಿಗಳು ಜಾಸ್ತಿನೇ ಉದ್ದ ಬಂದ್ಬಿಟ್ಟಿತ್ತು, ಎರಡು ಅಡಿ ಆ ಥರ ಎಲ್ಲ ಬಂದಿತ್ತು. ಅದು ಕಂಪ್ನಿ ಕ್ರೇಟ್ಗಳಿಗೆ ಇಡ್ಸೋದಿಲ್ಲ, ಅದ್ರ ಕಾರಣ ಅದನ್ನೆಲ್ಲ ಸ್ವಲ್ಪ ಸಪ್ರೇಟಾಗಿ ಗ್ರೇಡಿಂಗ್ ಮಾಡಿ ಮತ್ತು ಇನ್ನೂ ಒಂದು ಸ್ವಲ್ಪ ಉಳಿದಿರೋದಿತ್ತು ಕೊಯ್ಯೋದು. ಸೊ ಅದನ್ನೆಲ್ಲ ಕೊಯ್ಯಬೇಕಾಗಿತ್ತು. ಸೊ ಇದನ್ನೆಲ್ಲ ಕೊಯ್ದು ಹಾಕಿ ಕಳಿಸ್ಬಿಟ್ಟೆ ಕಂಪ್ನಿಗೆ, ಹೋಯ್ತು ಐಟಮು. ಅಷ್ಟರಲ್ಲಿ ಇನ್ನೊಂದು ಪೀಸ್ ಕೊಯ್ಯೋಣ ಅಂತ ಹೋದರೆ ಇದು ಯಾವುದೋ ಮೂರ್ತಿ ಕಿಚ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬಿಟ್ಟು ಒಂದು ಹಾವು ಬಂತು. ಇಷ್ಟೇ ಇಷ್ಟಪ್ಪ ಹಾವು, ಅಷ್ಟಪ್ಪ ಕಪ್ಪೆನ ಹಿಡ್ಕೊಂಡು ನುಂಗ್ತಾ ಇದೆ. ನನಗೆ ರೇಗೋಗ್ಬಿಡ್ತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಹೋರಾಡಿ ಕಪ್ಪೆನ ಬಿಡಿಸ್ದೆ. ಬಿಡಿಸ್ಬಿಟ್ಟು ನೋಡಿದೆ, ನಮ್ಮ ತೋಟಕ್ಕೆ ಯಾಕೆ ಬಂದೆ ಅಂತ ಹೇಳ್ಬಿಟ್ಟು ಅದನ್ನು ಗಡಿ ಪಾರು ಮಾಡಾಕಿದೆ ನಮ್ಮ ತೋಟದಿಂದ ಹೊರಗಡೆಗೆ. ನೋಡ್ರಿ, ಇಷ್ಟೇ ಎಷ್ಟೈತೆ, ಎಷ್ಟು ದಪ್ಪ ಕಪ್ಪೆನ ಹಿಡ್ಕೊಂಡೈತೆ. ಆಮೇಲೆ ಅದನ್ನು ಗಡಿ ಪಾರು ಮಾಡಿದಾದಮೇಲೆ ಇನ್ನೇನಪ್ಪ ಮಾಡೋದಂದರೆ ಕಾಯಿಗಳೆಲ್ಲ ನೋಡ್ತಿರ್ಬೋದು ಎಷ್ಟೆಷ್ಟು ಉದ್ದ ಐತೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಕ್ರೇಟಿಗಳು ಇಡಿಸಿಲ್ಲ. ಇನ್ನು ಫೈನಲ್ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ದೊಡ್ಡದು ಅಮೆಝಾನ್ ಕಾಟನ್ ಬಾಕ್ಸ್ ತೊಗೊಂಬಂದು ನೋಡಿ, ಕ್ರೇಟ್ಗಳಿಗೆ ಇಡ್ಸೋದಿಲ್ಲ, ಅಷ್ಟೆಷ್ಟು ಉದ್ದ ಐತೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು. ಸೊ ಇದನ್ನೆಲ್ಲ ಏನು ಮಾಡಿದೆ, ಕಾಟನ್ ಬಾಕ್ಸ್ಗಳಿಗೆ ನೀಟಾಗಿ ಹಾಕಿ ಪ್ಯಾಕ್ ಮಾಡಿಬಿಟ್ಟು ಎತ್ಕೊಂಡೋಗಿ ಚೆನ್ನೈ ಮಾರ್ಕೆಟ್ಗೆ ಹಾಕೋಣ ಅಂದ್ಕೊಂಡಿದ್ದೆ. ಸೊ ಅಲ್ಲೇ ಯಾರೋ ಬೈಯರ್ ಬಂದರು, ಸೊ ಕೊಟ್ಬಿಟ್ಟೆ. ಹದಿನೆಂಟು ರೂಪಾಯಿ ಹಂಗೆ ಆಯಿತು ಇದು ಬೆಲೆ. ಸೊ ಇದನ್ನು ಬಾಕ್ಸ್ಗಳಿಗೆ ತುಂಬಿಟ್ಟು ನೋಡಿ, ನನ್ನ ಐರಾವತ ರೆಡಿಯಾಗಿತ್ತು. ಹಿಂದ್ಗಡೆ ಕಟ್ಕೊಂಡು ಎತ್ಕೊಂಡೋಗಿ ಮಾರ್ಕೆಟ್ಗೆ ಹಾಕಿದ್ದೆ ಕೆಲಸ ಅಷ್ಟೇ picture. Take care, bye bye.